ಲೋಕಸಭಾ ಚುನಾವಣೆಯ ಮತದಾನ ಪ್ರಗತಿಯಲ್ಲಿದ್ದು, ಈ ಕುರಿತು ನಮ್ಮ ವಿಜಯಪುರ ಪ್ರತಿನಿಧಿ ಪ್ರಶಾಂತ್ ಅವರು ಹೆಚ್ಚಿನ ಮಾಹಿತಿ ನೀಡಲಿದ್ದಾರೆ.
Sir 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 sir
Prashant, ಈವರೆಗಿನ ಮತದಾನದಲ್ಲಿ ವಿಶೇಷತೆಗಳೇನಾದರೂ ಕಂಡು ಬಂದಿವ್ಯಾ?
ಹೌದು ಗೀತಾ, ಏನಂತ ಹೇಳಿದ್ರೆ ಬೆಳಗಿನ ಜಾವ ಏಳು ಗಂಟೆಗೆ ಆರಂಭವಾಗಿರುವಂತಹ ಮತದಾನ ಮಂದಗತಿಯಲ್ಲೇ ಸಾಗಿದೆ. ಆ ಈ ಬಗ್ಗೆ ಇನ್ನಷ್ಟು ವಿಶೇಷತೆಗಳನ್ನ ಹೇಳೋದಾದ್ರೆ, ಆ ವಯಸ್ಕರ ವಯಸ್ಕರಿಗೆ ಇಲ್ಲಿ ಗಾಲಿ ಕುರ್ಚೆ ಮತ್ತು ತಂಪು ಪಾನೀಯ ವ್ಯವಸ್ಥೆಯನ್ನ ಮಾಡಲಾಗಿದೆ.
ಜಿಲ್ಲೆಯಲ್ಲಿ ಯಾವೆಲ್ಲ ಗಣ್ಯರು ಮತದಾನ ಮಾಡಿದ್ದಾರೆ, ಅದ್ರ ಬಗ್ಗೆ ಮಾಹಿತಿ ಹೇಳಿ.
ಚುನಾವಣೆ ಅಭ್ಯರ್ಥಿಗಳಾಗಿರುವಂತಹ ರಮೇಶ್ ಜಿಗಜಿಣಗಿ ಅವರು ಆ ನಗರದ ಮತಗಟ್ಟೆಗೆ ತೆರಳಿ ಬೆಳಗ್ಗೆ ಒಂಬತ್ತು ಗಂಟೆಗೆ ಮತದಾನವನ್ನ ಮಾಡಿದ್ರೆ, ಅದೇ ರೀತಿಯಾಗಿ ಕಾಂಗ್ರೆಸ್ ಅಭ್ಯರ್ಥಿ ರಾಜು ಆಲ್ಗೂರ್ ಅವರು ಕೂಡ ಅದೇ ಮತಗಟ್ಟೆಗೆ ತೆರಳಿ ಹತ್ತು ಗಂಟೆ ಸುಮಾರಿಗೆ ಮತದಾನವನ್ನ ಮಾಡಿದ್ದು ಕಂಡು ಬಂತು. ಅದೇ ರೀತಿ ಆ ಸಚಿವ ಸಚಿವ ಎಂ ಬಿ ಪಾಟೀಲ್ ಅವರು ಬಬಲೇಶ್ವರ ಮತಕ್ಷೇತ್ರದಲ್ಲಿ ಆ ಬೆಳಗಿನ ಜಾವ ತೆರಳಿ ಮತದಾನವನ್ನ ಮಾಡಿದ್ದು ಕಂಡು ಬಂದಿದೆ.
ಧನ್ಯವಾದಗಳು ಪ್ರಶಾಂತ್.